ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು jar ಆ್ಯಪ್ನ ಯೂಸ್ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಓಕೆ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಆ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಜಾರ್ ಅಂತ ಟೈಪ್ ಮಾಡಿದ್ರೆ ಸಾಕು, ಒಂದು ಅಪ್ಲಿಕೇಶನ್ ಬರುತ್ತೆ. ಅಪ್ಲಿಕೇಶನ್ ಡೌನ್ಲೋಡ್ ಆದಮೇಲೆ ಓಪನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ಕೆ ನೋಟಿಫಿಕೇಷನ್ದು ಪರ್ಮಿಷನ್ ಕೇಳುತ್ತೆ, ಅಲೋ ಅಂತ ಕೊಡಿ. ನಿಮ್ಮದು ಲ್ಯಾಂಗ್ವೇಜ್ನಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಕನ್ನಡ, ಇಂಗ್ಲೀಷ್. ನಿಮಗೆ ಕನ್ನಡ ಆದರೂ ಸೆಲೆಕ್ಟ್ ಮಾಡ್ಕೋಬೋದು, ಇಂಗ್ಲೀಷ್ ಆದರೂ ಸೆಲೆಕ್ಟ್ ಮಾಡ್ಕೋಬೋದು. ನಾನಿವಾಗ ಸೆಲೆಕ್ಟ್ ಇಂಗ್ಲೀಷ್ ಸೆಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ಕೆಳಗಡೆ Apply ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ಇದ್ರದ್ದು ತೋರಿಸುತ್ತೆ. ಅಂದರೆ jar ಆ್ಯಪ್ನ ಯೂಸ್ ಮಾಡೋದ್ರಿಂದ ಏನೇನು ಹೆಲ್ಪ್ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸುತ್ತೆ. ನಾನು ಇದನ್ನು ಇವಾಗ ಸ್ಕಿಪ್ ಮಾಡ್ತೀನಿ. ಓಕೆ, ಆ ಒಂದು ವೀಡಿಯೋ ಕಂಪ್ಲೀಟ್ ಆದಮೇಲೆ ಇಲ್ಲಿ ಸ್ಕಿಪ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಇದೇನು ಪದೇ ಪದೇ ತೋರಿಸಲ್ಲ. ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಾರ್ಟ್ your saving journey ಅಂತ ತೋರಿಸುತ್ತೆ. ಓಕೆ, ಅದ್ರ ಮೇಲೆ ಇವಾಗ ಟಚ್ ಕೊಡಿ. ಓಕೆ, ಅದಾದಮೇಲೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಿಬಿಟ್ಟು ರಿಜಿಸ್ಟರ್ ಆಗಬೇಕು. ಯಾವ ಫೋನ್ಪೇಗೆ ಯಾವ್ದು ಕೊಟ್ಟಿರ್ತೀರೋ ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆ, ಮೊಬೈಲ್ ನಂಬರ್ ಎಂಟರ್ ಮಾಡಿದ ಮೇಲೆ ಸೆಂಡ್ ಒ ಟಿ ಪಿ ಅಂತ ಕೊಡಿ. ಓಕೆ, ಅದಾದಮೇಲೆ ಆ ಒಂದು O T P automatic detect ಆಗುತ್ತೆ. ಕೆಲವೊಂದು ಸಲ ಡಿಟೆಕ್ಟ್ ಆಗಿಲ್ಲ ಅಂದರೆ ನೀವು ಮ್ಯಾನ್ಯುಲಾಗಿ ಎಂಟರ್ ಮಾಡಬೇಕು. ನಂದು ಆಟೋಮೆಟಿಕ್ ಡಿಟೆಕ್ಟ್ ಆಯಿತು. ಅದಾದಮೇಲೆ ಜಾರ್ ಅಂದರೆ ಮೆಸೇಜ್ ಸೆಂಡ್ ಮಾಡೋಕ್ಕೆ ಪರ್ಮಿಷನ್ ಎಲ್ಲ ಕೊಡಿ. ಓಕೆ, ಅದಾದಮೇಲೆ ನೋಡಿ ಅಮೌಂಟ್ನ ಪ್ರತಿದಿನ ಸೇವ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ಥರ ತೋರಿಸುತ್ತೆ. ಓಕೆ, ಅಪ್ಲಿಕೇಶನ್ ಈ ಥರ ಇಂಟರ್ಫೇಸ್ ಬಂದಮೇಲೆ ಸ್ವಲ್ಪ ವೆಯ್ಟ್ ಮಾಡೋಣ. ಓಕೆ, ಅದಾದಮೇಲೆ ಡೈರೆಕ್ಟ್ ಈ ಥರ ಬರುತ್ತೆ. ಇಲ್ಲಿ ನೋಡ್ಬೋದು, ನೀವು ರಿಜಿಸ್ಟರ್ ಆಗಿದ ತಕ್ಷಣವೇ ಅಮೌಂಟ್ನ ಡೈಲಿ ಸೇವ್ ಆಗೋದಕ್ಕೆ ಈ ಥರ ಪರ್ಮಿಷನ್ ಕೇಳುತ್ತೆ. ನೀವು ಇಲ್ಲಿ ಅಮೌಂಟ್ ಎಷ್ಟು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಇದೇನಪ್ಪ ಅಂದರೆ ಮೇಯ್ನಾಗಿ ನಿಮಗೆ ಡೈಲಿ ಅಮೌಂಟ್ ಹತ್ತು ರೂಪಾಯಿದು ಕಟ್ ಕಟ್ಟಾಗ್ತಾ ಇರುತ್ತೆ. ನಿಮ್ಮ ಒಂದು ಫೋನ್ಪೇದು ಆಟೋ ಪೇ ಲಿಂಕ್ ಆಗಿರುತ್ತೆ. ಸೊ ನೀವು ಪದೇ ಪದೇ ಪೇಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದು ಸತಿ ನೀವು ಪೇಮೆಂಟ್ ಮಾಡಿದರೆ ಸಾಕು, ಆಟೋ ಪೇ ಡೈಲಿ ಅದು ಹತ್ತು ರೂಪಾಯಿ ಸೆಲೆಕ್ಟ್ ಮಾಡಿದರೆ ಡೈಲಿ ಹತ್ತು ಹತ್ತು ರೂಪಾಯಿ ಕಟ್ಟಾಗ್ತಾ ಇರುತ್ತೆ. ನೀವು ಅಕಸ್ಮಾತ್ ಡೈಲಿ ನೂರು ರೂಪಾಯಿ ಕಟ್ಟಾಗೋ ಥರ ಆಪ್ಷನ್ ಇಲ್ಲಿ ನೋಡಿ, ನೂರು ರೂಪಾಯಿ ಸೆಲೆಕ್ಟ್ ಮಾಡ್ಕೊಂಡು ಪೇಮೆಂಟ್ ಮಾಡಿದ್ರೆ ಡೈಲಿ ಹಂಡ್ರೆಡ್ ಕಟ್ಟಾಗ್ತಾ ಇರುತ್ತೆ. ನಿಮಗೆ ಮಂತ್ಲಿ ಮೂರು ಸಾವಿರ ರೂಪಾಯಿ ಸೇವ್ ಆಗ್ತಾ ಇರುತ್ತೆ. ನಿಮಗೆ ಬೇಕಂದರೆ ಅದನ್ನು ವಿತ್ಡ್ರಾ ಮಾಡ್ಕೋಬೋದು. ನಾನಿವಾಗ ನಿಮಗೆ ತೋರಿಸೋದಕ್ಕೋಸ್ಕರ ಹತ್ತು ರೂಪಾಯಿ ಸೆಲೆಕ್ಟ್ ಮಾಡಿಕೊಂಡು ಸೆಟಪ್ ಡೈಲಿ ಸೇವಿಂಗ್ಸ್ ಅಂತ ಇದೆಯಲ್ಲ, ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಸೆಟಪ್ ಡೈಲಿ ಸೇವಿಂಗ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ ಫೋನ್ಪೇಯಿಂದಾದರೂ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಬೇರೆ ಬೇರೆ ಯು ಪಿ ಅಪ್ಲಿಕೇಶನ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಾನಿವಾಗ ಫೋನ್ಪೇ ಅಂತ ಕಾಣಿಸ್ತಾ ಇದೆ ನೋಡಿ, ಈ ಫೋನ್ಪೇನೇ ಇರಲಿ. ಸೊ ನಾನು ಪ್ರೊಸೀಡ್ ಪೇಮೆಂಟ್ ಅಂತ ಕಾಣುತ್ತಲ್ಲ, ಇಲ್ಲಿ ಪ್ರೊಸೀಡ್ ಪೇಮೆಂಟ್ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ please setup your daily savings ಅಂತ ಇರುತ್ತೆ. ಓಕೆ, ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ದು ಪಾಸ್ವರ್ಡ್ನ ಎಂಟರ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋಡ್ಬೋದು, ಇದು auto pay pay ten rupees and set auto pay ಅಂತ ಇದೆ. ಓಕೆ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ ನೀವೇನು ಯು ಪಿ ಐ ಪಿನ್ ಇಟ್ಟಿರ್ತೀರೋ ಆ ಒಂದು ಯು ಪಿ ಐ ಪಿನ್ನ ಎಂಟರ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಒಂದು ಫೋನ್ಪೇಯಿಂದ ನಿಮ್ಮ ಅಕೌಂಟ್ನಿಂದ ಅಮೌಂಟು ಡೆಬಿಟ್ ಆಗುತ್ತೆ, ಜಾರ್ ಆ್ಯಪ್ಗೆ ಇಲ್ಲಿ ಸೇವ್ ಆಗ್ತಾ ಇರುತ್ತೆ.
ಓಕೆ, ನೀವು ಡೈಲಿ ಅಮೌಂಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇದೇ ಇದಾದಮೇಲೆ ಕೆಳಗಡೆ ನೋಡ್ತಾ ಇರ್ಬೋದು, ಇಲ್ಲಿ ಗೋ ಟು ಹೋಮ್ ಅಂತ ಕೊಡಿ. ಓಕೆ, ಗೋ ಟು ಹೋಮ್ ಅಂತ ಕೊಟ್ಟರೆ ಈ ಥರ ಇಂಟರ್ಫೇಸ್ ಬರುತ್ತೆ ನೋಡಿ. ಈಗ ನಾನಲ್ಲಿ ಹತ್ತು ರೂಪಾಯಿ ಹಾಕಿರೋದು ಅಮೌಂಟು ಹತ್ತು ರೂಪಾಯಿ ತೋರಿಸ್ತಾ ತೋರಿಸುತ್ತೆ, ಹತ್ತು ರೂಪಾಯಲ್ಲಿ ತೋರಿಸ್ತಾ ಇದೆ. ನೀವು ಇದನ್ನು ಡೈಲಿ ನಿಮ್ಮ ಅಕೌಂಟಲ್ಲಿ ಆಟೋ ಡೆಬಿಟ್ ಆಗ್ತಾ ಇರುತ್ತೆ. ಇಲ್ಲಿ ಅಮೌಂಟ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ತೋರಿಸ್ತಾ ಇರುತ್ತೆ ನೋಡಿ. ಇಲ್ಲಿ ಅಮೌಂಟ್ ಡೈಲಿ ಎಷ್ಟು ಕಟ್ಟಾಗಿದೆ, ಎಷ್ಟು ಇದಕ್ಕೆ jar ಆ್ಯಪ್ಗೆ ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ಅಮೌಂಟು ಇಲ್ಲಿ ತೋರಿಸ್ತಾ ಇರುತ್ತೆ. ಓಕೆ, ನಿಮಗೆ ಈಗ ಒಂದು ಸುಮಾರು ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಇಲ್ಲ ಹದಿನೈದು ದಿನ, ನಿಮಗೆ ಟೆನ್ ಡೇಸು ಇಲ್ಲ ಇವತ್ತು ಹಾಕಿರೋದು ನಾಳೆ ಬೇಕಾದ್ರೂ ವಿತ್ ಡ್ರಾ ಮಾಡ್ಕೋಬೋದು. ಓಕೆ, ಈ ಒಂದು ಅಮೌಂಟ್ನ ವಿತ್ ಡ್ರಾ ಮಾಡ್ಕೋಬೇಕಂದ್ರೆ ಇವಾಗ ಹತ್ತು ರೂಪಾಯಿ ಹಾಕಿದ್ದೀನಲ್ಲ, ಇದನ್ನು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ವಿತ್ ಡ್ರಾ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ವಿತ್ ಡ್ರಾ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ವಿತ್ ಡ್ರಾ ಮೇಲೆ ಟಚ್ ಕೊಟ್ಮೇಲೆ ಮತ್ತೆ ನೀವು ಯಾವ ಥರ ವಿತ್ ಡ್ರಾ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಇಲ್ಲಿ ಆಪ್ಷನ್ ಕೇಳುತ್ತೆ. ಈ ಫೋನ್ಪೇಗೆ ಡೈರೆಕ್ಟ್ ಹಾಕೋಬೋದು, ಇಲ್ಲ ಬ್ಯಾಂಕ್ ಅಕೌಂಟ್ಗೂ ಕೂಡ ಹಾಕೋಬೋದು. ನಾನೀಗ ಎಕ್ಸಾಂಪಲು ಬ್ಯಾಂಕ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಅದಾದಮೇಲೆ ಇಲ್ಲಿ ನೋಡ್ಬೋದು, ನೀವೀಗ ಹತ್ತು ರೂಪಾಯಿ ಹಾಕಿದ್ರಲ್ಲ, ಅದನ್ನ ಇವಾಗ ಪ್ರೆಸೆಂಟ್ ಏಳು ರೂಪಾಯಿ ಮಾತ್ರ ವಿತ್ ಡ್ರಾ ಮಾಡ್ಕೋಬೋದು. ನಾನು ನಿಮಗೋಸ್ಕರ ಏಳು ರೂಪಾಯಿ ಕೂಡ ವಿತ್ ಡ್ರಾ ಮಾಡ್ಕೊಂಡು ತೋರಿಸ್ತೀನಿ, ನಿಮಗೆ ಬೇಕಂದರೆ ಫ್ಯೂಚರಲ್ಲಿ ವಿತ್ ಡ್ರಾ ಮಾಡ್ಕೊಳ್ಳೋಕ್ಕೋಸ್ಕರ. ಇದು ನಾನು ಹಂಡ್ರೆಡ್ ರುಪೀಸ್ ಕಂಪ್ಲೀಟ್ ಆಗಬೇಕು ಅಂದರೆ ನಾಳೆವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಈಗ ನಾನು ಪ್ರೆಸೆಂಟ್ ಇವಾಗಲೇ ಹಾಕ್ಬಿಟ್ಟು ಇವಾಗಲೇ ತೆಗಿತೀನಿ ಅಂದರೆ ಏಳು ರೂಪಾಯಿ ಅಷ್ಟೇ ಬರುತ್ತೆ, ಮಿಕ್ಕಿದ್ದು ಅದರಲ್ಲೇ ಇರುತ್ತೆ. ಇವಾಗ ನೆಕ್ಸ್ಟ್ ಪ್ರೊಸೀಡ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ವಿತ್ ಡ್ರಾ ನೋ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಟಚ್ ಕೊಟ್ಬಿಟ್ಟು ಇಲ್ಲಿ ನಿಮ್ಮದು ಯು ಪಿ ಐ ಪಿನ್ ಇರುತ್ತಲ್ಲ, ಈ ಫೋನ್ಪೇದು ಯು ಪಿ ಐ ಪಿನ್ನು ಅದೆಲ್ಲಿರುತ್ತೆ ಅಂದರೆ ಒಂದು ಸಲ ತೋರಿಸ್ತೀನಿ ನೋಡಿ. ನಾನು ಫೋನ್ಪೇ ಓಪನ್ ಮಾಡ್ತೀನಿ. ಓಕೆ, ಒಂದು ನಿಮಿಷ, ಫೋನ್ಪೇ ಓಪನ್ ಮಾಡ್ತೀನಿ. ಫೋನ್ಪೇ ಓಪನ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಪಾಸ್ವರ್ಡ್ನ ಎಂಟರ್ ಮಾಡ್ತೀನಿ. ಓಕೆ, ಪಾಸ್ವರ್ಡ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ನೀವು, ಈ ಪ್ರೊಫೈಲ್ ಮೇಲೆ ಟಚ್ ಕೊಡಿ. ಅದ್ರ ಮೇಲೆ ಟಚ್ ಕೊಟ್ಟಿದ ಮೇಲೆ ಈ ಥರ ಮ ಇದು ಬರುತ್ತೆ, ಅದು ಕ್ಯೂ ಆರ್ ಕೋಡ್ ಬರುತ್ತೆ. ಓಕೆ, ಕ್ಯೂ ಆರ್ ಕೋಡ್ ಮೇಲೆ ಮತ್ತೆ ಹಿಂಗೆ ಟಚ್ ಕೊಡಿ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮದು U P I I D ಇಲ್ಲಿ ತೋರಿಸುತ್ತೆ. ಓಕೆ, ಇಲ್ಲಿ ಕಾಪಿ ಸಿಂಬಲ್ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಈ ಕಾಪಿ ಮೇಲೆ ಟಚ್ ಕೊಡ್ರಿ, ಟಚ್ ಕೊಟ್ಕೊಳ್ರಿ. ಓಕೆ, ಇದೇ ನಿಮ್ಮದು ಯು ಪಿ ಐ ಪಿಂದು U P I D. Okay, ಇಲ್ಲಿ ಕ್ಲೋಸ್ ಮಾಡ್ಕೋತೀನಿ. ನೋಡಿದ್ರಲ್ಲ ಯು ಪಿ ಐ ಡಿ ಯಾವ ಥರ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಇದನ್ನು ಕ್ಲೋಸ್ ಕೊಟ್ಕೋತೀನಿ. ಓಕೆ, ನಾನು ಇಲ್ಲಿ ಆಲ್ರೆಡಿ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಆಲ್ರೆಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದೇ ತೋರಿಸ್ತೈತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಬೋದು ಕನ್ಫರ್ಮ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ಈಗ ಅದಾದಮೇಲೆ ಮತ್ತೆ ಪರ್ಮಿಷನ್ ಕೇಳುತ್ತೆ, ಎಸ್ ಕನ್ಫರ್ಮ್ ಅಂತ ಕೊಡಬೇಕು. ಇದು ಕ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತ ತೋರಿಸ್ತೈತೆ. ಎಸ್ ಕನ್ಫರ್ಮ್ ಅಂತ ಕೊಟ್ಟರೆ ಈ ಒಂದು ಅಮೌಂಟು ನಮ್ಮ ವಾಪಸ್ಸು ಇವು ನೋಡಿ, we are transferring saving to your bank account ಅಂತ ತೋರಿಸ್ತೈತೆ. ಓಕೆ, ವಿತಿನ್ ಒಂದು ನಿಮಿಷದಲ್ಲಿ ನಿಮ್ಮ ಒಂದು ಅಮೌಂಟ್ ಇದು ಜಾರ್ ಆ್ಯಪ್ನಲ್ಲಿ ಏನು ಸೇವ್ ಆಗಿರುತ್ತೆ ಅಮೌಂಟು ಮತ್ತೆ ವಾಪಸ್ಸು ಅಥವಾ ಬ್ಯಾಂಕಿಗೆ ಅಥವಾ ಫೋನ್ಪೇಗೆ ಹಾಕೋಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ಇಲ್ಲಿ ಫಾರ್ಟಿ ಫೈವ್ ಸೆಕೆಂಡ್ ಆದಮೇಲೆ ಇವಾಗ ಕ್ಲೋಸ್ ಕೊಡ್ತೀನಿ.
ಈಗ ಪ ಮತ್ತೆ ಫೋನ್ಪೇ ಓಪನ್ ಮಾಡ್ತೀನಿ, ಹಿಸ್ಟ್ರಿಗೆ ಹೋಗ್ತೀನಿ. ಹಿಸ್ಟ್ರಿಗೆ ಹೋಗಿ ನೋಡಿ, ಇಲ್ಲಿ ಅಮೌಂಟ್ ಇಲ್ಲಿ ತೋರಿಸ್ತೈತೆ, jar ಆ್ಯಪಿಂದ ಬಂದಿರೋದು ಇಲ್ಲಿ ತೋರಿಸ್ತೈತೆ, ಅಮೌಂಟ್ ಕಟ್ಟಾಗಿರೋದು ಕೂಡ ಇಲ್ಲಿ ತೋರಿಸ್ತೈತೆ. ಓಕೆ, ನೀವು ಇದೇ ಥರನೇ ಯೂಸ್ ಮಾಡ್ಕೋಬೋದು. ಇದು ತುಂಬ ಹೆಲ್ಪ್ ಆಗುತ್ತೆ, ಯಾಕಂದರೆ ಡೈಲಿ ಅಮೌಂಟು ಸೇವ್ ಆಗ್ತಾ ಇರುತ್ತೆ ನಿಮ್ಮ ಪದೇ ಪದೇ. ಇವಾಗ ಎಕ್ಸ್ ಎಕ್ಸಾಂಪಲ್ ನಾವು ಉಂಡಿ ಅಂತ ಹೇಳ್ಬಿಟ್ಟು ಮುಂಚೆ ಇಟ್ಕೋತಿದ್ವಲ್ಲ, ಅದರಲ್ಲಿ ಹತ್ತು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಹಾಕೋತಿದ್ವಲ್ಲ, ಅದೇ ಥರನೇ ಜಾಪ್ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ. ನಮ್ಮ ಚಾನಲ್ನ ನೀವು ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ಹೊಸ ಹೊಸ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ನಿಮಗೂ ಕೂಡ ಮಾಹಿತಿ ತಿಳ್ಕೊಟ್ಟಂಗಾಗುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.